ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಅವರು, ಡಿಸೆಂಬರ್ 14ರಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಲಿದೆ ಎಂದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ನಿರಂತರವಾಗಿ ರಾಜಿ ಪಂಚಾಯಿತಿ ಮೂಲಕ ವ್ಯಾಜ್ಯ ಪೂರ್ವ ಮತ್ತು ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸುತ್ತಿದೆ ಎಂದರು. ರಾಷ್ಟ್ರೀಯ 4ನೇ ಲೋಕ ಅದಾಲತ್ ಆಯೋಜಿಸಿ ಸಾವಿರಾರು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುತ್ತದೆ. ಈ ಬಾರಿ ಅದಾಲತ್ನಲ್ಲಿ ಜಿಲ್ಲಾ ನ್ಯಾಯಾಲಯ ಸೇರಿ ವಿವಿಧ ಹಂತದ ನ್ಯಾಯಾಲಯಗಳಲ್ಲಿ ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ ಸ್ಥಾಪಿಸಲ್ಪಡುವ ಪ್ರಕರಣಗಳು, ಕೈಗಾರಿಕಾ ಕಾರ್ಮಿಕರ ವೇತನಕ್ಕೆ ಸಂಬಂಧಿಸಿದ ಕ್ಲೇಮುಗಳು ಮುಂತಾದ ಪ್ರಕರಣಗಳನ್ನು ಕಕ್ಷಿದಾರರು ಹಾಗೂ ವಕೀಲರ ಸಹಕಾರದೊಂದಿಗೆ ಇತ್ಯರ್ಥಪಡಿಸಲಾಗುವುದು ಎಂದರು. ಲೋಕ ಅದಾಲತ್ನಲ್ಲಿ ಪ್ರಕರಣಗಳನ್ನು ಸ್ವಯಂ ಪ್ರೇರಿತರಾಗಿ ಇತ್ಯರ್ಥಪಡಿಸಿಕೊಳ್ಳಲು ಮುಂದಾಗುವುದರಿಂದ ಎರಡೂ ಕಡೆಯವರಿಗೂ ಒಪ್ಪಿಗೆಯಾಗುವಂತೆ ಪ್ರಕರಣ ತೀರ್ಮಾನವಾಗುತ್ತದೆ. ಇಬ್ಬರ ನಡುವಿನ ಬಾಂಧವ್ಯ ಉಳಿದು ವಿವಾದ ಸುಖಾಂತ್ಯಗೊಳ್ಳುತ್ತದೆ. ನ್ಯಾಯಾಲಯದಲ್ಲಿ ದಾಖಲಾಗದೇ ಇರುವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ಅವಕಾಶವಿರುತ್ತದೆ ಎಂದರು. ಸದ್ಯ ಜಿಲ್ಲೆಯಲ್ಲಿ ಒಟ್ಟು 42,228 ಪ್ರಕರಣಗಳು ಬಾಕಿ ಇರುತ್ತವೆ. ಜೊತೆಗೆ 4,278 ಪ್ರಕರಣಗಳನ್ನು ಗುರುತಿಸಲಾಗಿದೆ. ಈಗಾಗಲೇ ರಾಜಿ ಮಾಡಿಕೊಂಡಿರುವ ಮತ್ತು ಇತ್ಯರ್ಥ ವರದಿ ಮಾಡಲು ಸಿದ್ಧವಾಗಿರುವ ಪ್ರಕರಣಗಳ ಸಂಖ್ಯೆ 612 ಎಂದು ಗುರುತಿಸಲಾಗಿದೆ. ಒಟ್ಟಾರೆ ಡಿಸೆಂಬರ್ 14ಕ್ಕೆ ಪ್ರಕರಣಗಳ ಸಂಖ್ಯೆ ಮತ್ತಷ್ಟು ಲಭ್ಯವಾಗುವ ಸಾಧ್ಯತೆ ಇದೆ. ಈ ಬಾರಿಯೂ ಕಳೆದ ಬಾರಿಗಿಂತ ಹೆಚ್ಚಿನ ಸಂಖ್ಯೆಯ ಪ್ರಕರಣಗಳನ್ನು ಅದಾಲತ್ನಲ್ಲಿ ವಿಲೇವಾರಿ ಮಾಡುವ ಗುರಿ ಹೊಂದಲಾಗಿದೆ ಎಂದರು. ಡಿಸೆಂಬರ್ 14ರ ಅದಾಲತ್ನಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುವ ಸಾರ್ವಜನಿಕರು ಮುಂಚಿತವಾಗಿ ಸಂಬಂಧಪಟ್ಟ ಜಿಲ್ಲಾ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಈ ವೇಳೆ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶೆ ಶಿಲ್ಪಾ ಉಪಸ್ಥಿತರಿದ್ದರು.
ಈ ವರ್ಷದ ಕೊನೆಯ ಲೋಕ ಅದಾಲತ್ ಅದು ನಮ್ಮದು 14/12/2024 ಇದೆ. ಸೊ ಈ ಸಲನೂ ಕೂಡ ಈ ವರ್ಷದ ನಾನು ನಿಮ್ಗೆ ಹೇಳ್ದಂಗೆ ಕೊನೆಯ ಲೋಕ ಅದಾಲತ್ತಲ್ಲೂ ಕೂಡ ಇಂದಿನಂತೆ ಯಾವ್ಯಾವ ಕೇಸಸ್ಗಳು ನಾವು ಕಾಂಪ್ರಮೈಸ್ ಆಗುವಂಥ ಕೇಸಸ್ ಇದೆಯಾ ನೋಡಿ, ಅದು ಕಾಂಪೌಂಡಬಲ್, ಕ್ರಿಮಿನಲ್ ಕಾಂಪೌಂಡಬಲ್ ಕೇಸಸ್ಸು, ಕ್ರಿಮಿನಲ್ ಕೇಸಸ್ಸಲ್ಲಿ NI act, bank cases, money recovery suits, motor vehicles cases, employees compensation act, labour dispute cases, electricity act, even water bills cases ಕೂಡ ಇರುತ್ತೆ. MMRDA ಆ್ಯಕ್ಟಲ್ಲೂ ಕಾಂಪೌಂಡಬಲ್ ಕೇಸಸ್ಗಳು ಅದನ್ನು ಕೂಡ ಕಾಂಪ್ರಮೈಸ್ ಆಗುತ್ತೆ. ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಸ್ ಅಂದರೆ ವಿಚ್ಛೇದನ ಬಿಟ್ಟು ಮಿಕ್ಕಿದ ಕೇಸಸ್ ಕೂಡ ಮ್ಯಾಟ್ರಿಮೋನಿಯಲ್ ಕೇಸಸ್ಸಲ್ಲಿ ಕಾಂಪ್ರಮೈಸ್ ಆಗೋಂಥ ಕೇಸಸ್ಸು ಕೂಡ ಡಿಸೈಡ್ ಮಾಡ್ಕೋಬೋದು. ಲ್ಯಾಂಡ್ ಅಕ್ವಿಸಿಷನ್ ಮ್ಯಾಟರ್ಸ್ ಮತ್ತು ಸಿವಿಲ್ ಕೇಸಸ್ಸಲ್ಲಿ ಬಂದಂತೆ partition suits, ejectment cases, specific performance, FDP proceedings, land acquisition execution matters, MVC cases ಮತ್ತು ಈ ಥರ ಇತ್ಯಾದಿ ಕೇಸಸ್ಗಳಲ್ಲಿ ರಿಲೇಟಿಂಗ್ ಟು ಯಾವ್ಯಾವ ಕೇಸಸ್ಸು ಕಾಂಪ್ರಮೈಸ್ ಆಗೋಂಥ ಕೇಸಸ್ಸು ಮತ್ತು ಕಾಂಪೌಂಡಬಲ್ ಕ್ರಿಮಿನಲ್ ಕೇಸಸ್ಸಲ್ಲಿ ಕಾಂಪೌಂಡಬಲ್ ಕೇಸಸ್ ಅಂತ ಕೇಸಸ್ಸಲ್ಲಿ ನಾವು ಈ ಸಲನೂ ಕೂಡ 14/12/2024ರಲ್ಲಿ ಅವತ್ತಿನ ದಿನ ಮ್ಯಾಟ್ರನ್ನ ಕಾಂಪ್ರಮೈಸ್ ಆಗೋ ಮ್ಯಾಟರ್ಸ್ನ ಎಲ್ಲನೂ ಕೂಡ ನಾವು ಮ್ಯಾಟರ್ಸ್ನ ರೆಫರ್ ಮಾಡಿದ್ದೀವಿ. ಅದರಲ್ಲಿ ಯಾವ್ಯಾವ ಲಿಟಿಗೆಂಟ್ಸ್ ಬರ್ತಾರೋ ಅಂಥವ್ರು ಯಾರ್ಯಾರು ಕಾಂಪ್ರಮೈಸ್ ಮಾಡ್ಕೊಬೇಕಂತ ಇರುತ್ತೋ ಅಂಥ ಕೇಸಸ್ನ ನಾವು ಕಾಂಪ್ರಮೈಸ್ ಮಾಡ್ತೀವಿ ಅವತ್ತಿನ ದಿನ.
Nandakumar, CTV news, Chikkaballapur.